ರುದ್ರ, ರುದ್ರ, ಯಾರಿದ್ದೀರಿ ಮನೆಯಲ್ಲಿ?
ಯಾರು ಮನೆಗೆ ಯಾರೋ ಅತಿಥಿಗಳು ಬಂದಿರಬಹುದು ಅಂತ ಬಾಗಿಲ ಬಂದು ಬಂದ್ ನಿಂತ್ರೆ ಇದು ಬೆಂಗಳೂರಿನಲ್ಲಿ ಬೆನ್ನಿಗೆ ಹತ್ತಿದ ಬೇತಾಳ ಭೂತ. ಬೆಂಗಳೂರಿನಲ್ಲಿ ಬೆನ್ನು ಹತ್ತಿದ್ದು ಸಾಲದು ಅಂತ ಇಲ್ಲಿವರೆಗೂ ಬಂದಿದೆ. ಮಿಸ್ಟರ್ ಮಹಾಂತೇಶ್, ನಾಚಿಕೆ ಆಗೋದಿಲ್ವೇನ್ರಿ ನಿಮಗೆ? ಕರೆಯದೆ ಒಂದು ಮನೆಗೆ ಬಂದಿದ್ದೀರಲ್ಲ, ನಿಮ್ಮನ್ನ ಕೇಳ್ತಾ ಇದ್ದೀನಿ, ಹೇಳ್ರಿ, ಯಾಕೆ ಬಂದ್ರಿ ನನ್ನ ಮನೆಗೆ?
ಹ್ಮ್, ಬರಬೇಕಾದವರ ಮನೆಗೆ ಬಂದಿದ್ದೇನೆ ಅಂಬಿಕಾ. ಮತ್ತೊಬ್ಬರ ಮನೆಯಲ್ಲಿ ತಪ್ಪಿ ಹೆಜ್ಜೆ ಇಡಲು ನಾನೇನು ಲಜ್ಜೆ ಬಿಟ್ಟ ಪುರುಷನಲ್ಲ. ಹ, ನೀನಿನ್ನೂ ನಾನ್ ಯಾರು ಅಂತ ತಿಳಿದುಕೊಂಡಿಲ್ಲ. ತಿಳಿದುಕೊಂಡಿದ್ದರೆ ನಾ ಬರುವ ಪೂರ್ವದಲ್ಲಿ ಬಾಗಿಲಲ್ಲಿ ನಿಂತುಕೊಂಡು ನನ್ನನ್ನ ಸ್ವಾಗತ ಮಾಡಿಕೊಳ್ಳುತ್ತಿದ್ದೆ. It's okay, ಅದು ನಿನ್ನ ಹಣೆ ಬರಹ. ಅಂದ ಹಾಗೆ ಇದು ಧನರಾಜ್ ಧನಿ ಹತ್ತಿರ ದುಡಿಯೋ ರುದ್ರನ ಮನೆ ತಾನೆ?
ಹೌದು, ಆದ್ರಿಂದ ನಿಮಗೇನಾಗ್ಬೇಕಾಗಿದೆ?
ಹ, ಬರಬೇಕೆಂದುಕೊಂಡು ಬಂದವನು ನಾನಲ್ಲ ಅಂಬಿಕಾ. ಬರಬೇಕಾದ ಅವಶ್ಯಕತೆ ತಂದುಕೊಂಡವನು ನಿನ್ನ ತಂದೆ.
ಅಂದ್ರೆ?
ಅಂದರೆ ಅಂದ್ರೆ ಈ ಊರಿನ ಆಗರ್ಭ ಶ್ರೀಮಂತ ಧನರಾಜ್ ಧಣೆ ಅವರ ಏಕೈಕ ಸುಪುತ್ರ ಮಹಾಂತೇಶ್ ಧಣೆ ಧಣೆ ನಾನೇ.
ಏನು, ನೀವು ದಂಡ್ರಾರ್ದಣಿ ಮಗನ?
ಯಾಕೆ ಆ ಯಾಕೆ ಏನಾಯ್ತು ಅಂಬಿಕಾ, ಏನಾಯ್ತು? ನೀನು ಮಾತನಾಡುವ ನಾಲಿಗೆ ಕಳಚಿ ಹೋಯಿತೆ? ನಿನ್ನ ಮೈಯಲ್ಲಿ ಹರಿಯುವ ರಕ್ತ ಹೆಪ್ಪುಗಟ್ಟಿತೆ? ಅಥವಾ ನೀನು ನಿಂತ ನೆಲ ನಂಬಲಾಗದಂತಾಯ್ತೆ? ಹೇಳು ಅಂಬಿಕಾ, ಹೇಳು. ನಾನು ನಿನ್ನ ಪ್ರೀತಿಯನ್ನು ಬಯಸಿ ಬಂದದ್ದು ತಪ್ಪಾಯಿತೆ?
ತಪ್ಪು ತಪ್ಪು ಅಂತ ನಾನು ಹೇಳ್ತಿಲ್ಲ, ಆದ್ರೆ ನಿನ್ನನ್ನು ನೋಡಿ ನನಗೆ ತುಂಬಾ ವ್ಯಥೆ ಆಗ್ತಾ ಇದೆ.
ಯಾಕೆ
ಯಾಕೆಂದ್ರೆ ನಾಲ್ಕು ಜನರಿಗೆ ಪಾಠ ಹೇಳುವ ಶಿವಶರಣರ ಮಠದಲ್ಲಿ ಪಾಠ ಹೇಳುವ ಗಿಳಿ ಹುಟ್ಲಿಲ್ಲ, ಅದರ ಬದಲಾಗಿ ಎಲುಬು ತಿನ್ನುವ ನಾಯಿ ಹುಟ್ಟಲ್ಲ ಅಂತ ವ್ಯಥೆ ಆಗ್ತಾ ಇದೆ.
ಅಂಬಿಕಾ? ನಾಲಿಗೆಯನ್ನು ಹಿಡಿತದಲ್ಲಿಟ್ಟುಕೊಂಡು ಮಾತನಾಡು. ನಾನ್ ಯಾರು ಎಂಬುದನ್ನು ಅರಿತುಕೊಂಡು ಮಾತನಾಡು. ನಡ, ನಿನ್ನಂತ ಹತ್ತು ಜನರಿಗೆ ಅನ್ನ ಹಾಕೋ ಪುಣ್ಯವಂತರ ಮನೆತನ ಕಣೆ ನನ್ನದು. ನಾನು ಮನಸ್ಸು ಮಾಡಿದರೆ ನಿನ್ನಂತ ಹತ್ತು ಹೆಣ್ಣುಗಳನ್ನ ತಂದು ಸಾಲಾಗಿ ನಿಲ್ಲಿಸಬಲ್ಲೆ. ಆದ್ರೆ ನಿನ್ನನ್ನೇ ಕಟ್ಟಿಕೊಳ್ಳಬೇಕೆಂಬ ಕೆಟ್ಟ ಹಠ ನನ್ನಲ್ಲಿ ಮನೆ ಮಾಡಿ ಬಿಟ್ಟಿದೆ.
ಹಾಗಂತ ಕಂಡ ಕಂಡ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕೋದು ಸರಿಯಲ್ಲ ಮಿಸ್ಟರ್ ಮಹಾಂತೇಶ್. ಹೋಗೋ, ಹೋಗಿಲ್ಲಿಂದ.
ಏ, ನಿನ್ನಂಥ ರೂಪಸಿಯನ್ನ ಕಂಡು
ಅಂದ್ರೆ ನಿನ್ನ ಕಣ್ಣಿಗೆ ನಾನು ಅಷ್ಟೊಂದು ಚೆಲುವಾಗಿ ಕಾಣ್ತಿದ್ದೀನ? ನಾನು ಅಷ್ಟೊಂದು ರೂಪವತಿ?
ಹೌದು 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 ಅಂಬಿಕಾ, ಈ ನಿನ್ನ ಈ ನಿನ್ನ ಅಂದ ಚಂದ ನನ್ನನ್ನ ಮೂರ್ಖನನ್ನಾಗಿ ಮಾಡಿದೆ. ನಿನ್ನ ಯೌವನದ ಹೊಳೆಯಲ್ಲಿ ಅಂಬಿಗನಾಗಿ ಈಜಬೇಕೆಂಬ ಹಂಬಲ ಹಂಬಲ ನನ್ನ ಮನದಲ್ಲಿ ಕಿಚ್ಚಾಗಿ ಕಾಡ ಹತ್ತಿದೆ. ನಿನ್ನ ಪ್ರೀತಿಯ ಅರಮನೆಯ ಅರಸನಾಗಬೇಕೆಂಬ ಕಿಚ್ಚು ದಿನನಿತ್ಯ ನನ್ನಲ್ಲಿ ಕಾಡ ಹತ್ತಿದೆ. ನಾನು ಎಷ್ಟೇ ನನ್ನ ಮನಸ್ಸಿಗೆ ಬುದ್ಧಿ ಹೇಳಿದರೂ ಮತ್ತೆ ಮತ್ತೆ ಹೆಚ್ಚಾಗುತ್ತಿದೆ ಈ ನಿನ್ನ ಅಂದ ಚಂದದ ಯೌವನದ ಹೆಬ್ಬಯಕೆ. ನೋಡೋ, ಇಷ್ಟು ದಿನ ನೀನು ಆಕಾಶದಲ್ಲಿ ಹಾರಾಡುವ ಹಕ್ಕಿ ಅಂತ ತಿಳಿದುಕೊಂಡಿದ್ದು ನಿಜ. ಆ ಹಕ್ಕಿಯನ್ನು ತೋರಿಸಿ ಇವಳು ನನಗೆ ದಕ್ಕುವಳಲ್ಲ ಅಂತ ಅಂದುಕೊಂಡಿದ್ದು ನಿಜ. ಆದರೆ ಈ ಹಕ್ಕಿಯ ಗೂಡು ನನ್ನ ಮನೆಯ ಪಕ್ಕದಲ್ಲೇ ಇದೆ ಅಂತ ನಾನಂತ ಅಂಬಿಕಾ, ಈಗ ನೀನು ನನ್ನ ಮನೆಯ ಅಂಗಳದಲ್ಲಿರುವ ಅರಗಿ. ನನ್ನ ಇಚ್ಛೆಯಂತೆ ನಡೆದರೆ ಸರಿ, ಇಲ್ಲವೆಂದರೆ ನಿನ್ನ ದೇಹವನ್ನು ಕುಕ್ಕು ತಿನ್ನುವ ರಣಹದ್ದು ನಾನಾಗಬೇಕಾಗುತ್ತದೆ.
ಏ ಮಹಾಂತೇಶ, ಈ ದೇಹವನ್ನ ಕುಕ್ಕಿ ತಿನ್ಲಿಕ್ಕೆ ಇದೇನು ದೇವದಾಸಿ ಹಕ್ಕಿ ಅಲ್ಲ, ಮಾನವಂತರ ಮನೆ ಹಕ್ಕಿ. ಈ ಹಕ್ಕಿಯನ್ನು ಕುಕ್ಕಿ ತಿನ್ಲಿಕ್ಕೆ ಬಂದಿದ್ಯಾ ಆದ್ರೆ ನಿನ್ನ ಕತ್ತನ್ನೇ ಕತ್ತರಿಸಿ ಬಿಟ್ಟೇನೆ, ಹುಷಾರ್. ಏನಂತೆ ನೀನು? ನೀನು ಒಲಿಲಾರ್ದ ಹೆಣ್ಣನ್ನ ಅತ್ಯಾಚಾರ ಮಾಡ್ಲಿಕ್ಕೆ ಮನಸ್ಸು ಮಾಡಿದ್ಯಾ ಆದ್ರೆ ಗಟಾರದ ನೀರಿನಲ್ಲಿ ಗಂಧದ ಎಣ್ಣೆಯನ್ನು ಸುರಿದಂತೆ ಸರಿ. ಮನಸ್ಸಿಲ್ಲದ ಹೆಣ್ಣನ್ನ ಒತ್ತಾಯಿಸಿ ಮದುವೆ ಆಗ್ಲಿಕ್ಕೆ ಬಯಸಿದ್ಯಾ ಆದ್ರೆ ಆ ಹೆಣ್ಣನ್ನ ಉಪ್ಪಿಲ್ಲದ ಅಡಿಗೆನ ಉಂಡಂತೆ ಸರಿ. ಈ ಮಾತನ್ನ ತಿಳಿದುಕೊಂಡ್ರೆ ನೀನು ಮಾನವಂತನಾಗಿ ಬದುಕ್ತೀಯ, ಇಲ್ಲವಾದ್ರೆ ನನ್ನ ಕೈಲಿ ಅಂತ್ಯ ಕಾಣ್ತೀಯ.
ಮನಸ್ಸಿಗೆ ಬಂದಂತೆ ಮಾತನಾಡಿ ನನ್ನ ಕೋಪದ ಪಿತ್ತನ ನೆತ್ತಿಗೇರಿಸಬೇಡವೆ. ನೋಡೋ, ಈ ನಿನ್ನ ಉಪದೇಶ ತತ್ವಗಳು ನನ್ನ ಎದೆಯಲ್ಲಿ ಭದ್ರವಾಗಿ ಉಳಿಯಲಾರವು. ಈ ಮಹಾಂತೇಶನಿಗೆ ಗೊತ್ತಿರುವುದೊಂದೇ, ಒಲಿದು ಬರಲಾದ ಹೆಣ್ಣನ್ನ ಬೆನ್ನು ಹತ್ತುವುದಿದ್ದರೆ ಓಡುವ ಜಿಂಕೆಯನ್ನ ಬೇಟೆಯಾಡುವುದಷ್ಟೇ ಸಂತೋಷ. ಮನಸ್ಸಿಲ್ಲದ ಹೆಣ್ಣನ್ನ ಭೋಗಿಸುವುದೆಂದರೆ ಅಮೃತವನ್ನ ಉಂಡಷ್ಟೇ ಸರಿ. ಪ್ರೀತಿ ಇಲ್ಲದ ಹೆಣ್ಣನ್ನ ಮದುವೆ ಆಗುವುದೆಂದರೆ ಹಠ ಮಾಡೋ ಕುದುರೆನ ಎಳೆದು ತಂದು ರಥಕ್ಕೆ ಕಟ್ಟಿ ಚಾಟಿಯಿಂದ ಹೊಡೆದು ಸವಾರಿ ಮಾಡಿದಷ್ಟೇ ಸಂತೋಷ. ನಡೋ ನಡೋ, ನಾನು ನಿನ್ನ ಇಷ್ಟಪಡ್ತಾ ಇದ್ದೀನಿ, ಹುಚ್ಚನ ಹಾಗೆ ಪ್ರೀತಿಸ್ತಾ ಇದ್ದೀನಿ. ಅದನ್ನ ಹೇಳ್ಬೇಕು ಅಂತ ಬಂದ್ರೆ ನನ್ನ ಈಗೋನೆ ಹರ್ಟ್ ಮಾಡ್ತೀಯ. ಏಯ್, ನನ್ನ ಈಗೋ ಹರ್ಟ್ ಮಾಡೋದ್ರಿಂದ ಏನಾಗುತ್ತೆ ಗೊತ್ತಾ? ನಮ್ಮಿಬ್ಬರಲ್ಲೂ ಮಾತಿಗೆ ಮಾತು ಬೆಳೆಯುತ್ತೆ. ಮಾತಿಗೆ ಮಾತು ಬೆಳೆಯೋದ್ರಿಂದ ವಿರಸ ಹುಟ್ಟುತ್ತೆ. ವಿರಸ ಹುಟ್ಟೋದ್ರಿಂದ ದ್ವೇಷ ಹುಟ್ಟುತ್ತೆ. ದ್ವೇಷ ಹುಟ್ಟಿದರೆ ಸರ್ವನಾಶಕ್ಕೂ ಮೂಲವಾಗುತ್ತೆ. ಸರ್ವನಾಶವಾದ್ರೆ ನಮಗಿಬ್ಬರಿಗೂ ಯೂಸ್ ಇಲ್ಲ ಕಣೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಇದು ನಾವಿಬ್ಬರು ಸರಸವಾಡುವ ಸಂದರ್ಭ. ಕಮಾನ್.
ಹೌದಾ? ಹೌದಾ? ಹೌದೇನು? ಹಾಗಾದ್ರೆ ನಾನು ನಿನಗೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ತೀಯಾ?
ನೀನು ನನ್ನ ಮಾತಿಗೆ ಕೇಳುವುದಾದ್ರೆ ಒಂದಲ್ಲ ಹತ್ತು ಪ್ರಶ್ನೆಗಳನ್ನ ಕೇಳು ಕೇಳು ಉತ್ತರಿಸಲು ನಾನು ಸಿದ್ಧ.
ಸರಿ, ಹಾಗಾದ್ರೆ ಮನುಷ್ಯ ಹೊಟ್ಟೆ ಹಸ್ದಾಗ ಹೊಟ್ಟೆಗೆ ಏನ್ ತಿಂತಾನೆ?
ಇಂಥ ಇಡಿಯಟ್ ಕ್ವಶನ್ ಅನ್ನ ನನಗೆ ಕೇಳ್ಬೇಡ. ಮನುಷ್ಯ ಹೊಟ್ಟೆಗೆ ಹಸಿವಾದಾಗ ಏನನ್ನು ತಿನ್ನುತ್ತಾನೆ? ಅನ್ನ ತಾನೆ?
ಅನ್ನ ತಿನ್ನುವ ಬದಲು ಸಗಣಿ ಯಾಕೋ ತಿನ್ಬಾರ್ದು?
ಯಾವತ್ತೂ ಕೂಡ ಮನುಷ್ಯ ಹೊಟ್ಟೆಗೆ ಹಸಿವಾದಾಗ ಅನ್ನವನ್ನೇ ತಿನ್ನುತ್ತಾನೆ ಹೊರತು ಸಗಣಿಯನ್ನ ಯಾವತ್ತೂ ತಿನ್ನುವುದಿಲ್ಲ.
ಹಾ, ಆದ್ರಂತೆ ನೀ ಮಾಡಲು ಹೊರಟಿದ್ದು ಅನ್ನ ತಿನ್ನೋ ಕೆಲಸ ಅಲ್ಲ, ಸಗಣಿ ತಿನ್ನೋ ಕೆಲಸ.
ಅರ್ಥ ಮಾಡ್ಕೋ.
ನೋಡು, ಹೆಣ್ಣಿಗೊಂದು ಗಂಡನ್ನ ಆ ಭಗವಂತ ಸೃಷ್ಟಿ ಮಾಡಿರ್ತಾನೆ. ಅದನ್ನು ಬಿಟ್ಟು ಬಿಟ್ಟು ಕಂಡ ಕಂಡ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕಿದ್ರೆ ನೀ ಮಾಡೋ ಕೆಲಸ ಅನ್ನ ತಿನ್ನೋ ಕೆಲಸ ಅಲ್ಲ, ಸಗಣಿ ತಿನ್ನೋ ಸರಿ.
ಈ ನಿನ್ನ ತತ್ವ ಉಪದೇಶನ ಕೇಳುವ ಪುರ್ಸತ್ತು ನನಗಿಲ್ಲ. ನೋಡೋ, ಇವತ್ತು ಎರಡರಲ್ಲಿ ಒಂದಾಗಬೇಕು, ಎರಡರಲ್ಲಿ ಒಂದಾಗ್ಲೇಬೇಕು.
ಏನದು?
ಏನದು? ಆ ಒಂದು, ನೀನು ನನ್ನವಳಾಗಬೇಕು, ಇಲ್ಲ ನೀನಿವತ್ತು ನನ್ನ ಕೈಯಿಂದ ಪ್ರಾಣನ ಬಿಡಬೇಕು. ನನಗೆ ಒಲಿದು ಬರಲಾರ್ದ ನೀನು ಯಾರಿಗೂ ದಕ್ಕಬಾರದು. ಡಿಸೈಡ್ ಮಾಡು. ಇವತ್ತು ನೋಡೇ ಬಿಡೋಣ ಯಾರ ದೈವದಲ್ಲಿ ದುರಂತ ಕಾದಿದೆ ಅಂತ. ಡಿಸೈಡ್ ಮಾಡು ಅಂಬಿಕಾ. ಹಾ
ಅಯ್ಯೋ ದೇವ್ರೆ, ಇವನು ಈಗಾಗ್ಲೇ ನಿರ್ಧಾರ ಮಾಡ್ಕೊಂಡು ಬಂದಂತೆ ಕಾಣ್ತಾ ಇದೆ. ಏನ್ ಮಾಡ್ಲಿ? ನನ್ನ ತಂದೆ ಬೇರೆ ಊರಲ್ಲಿ. ಹಾ, ಹೇಗಾದ್ರೂ ಉಪಾಯ ಮಾಡಿ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಲೇಬೇಕು. ಬೀಸುವ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯುಸ್ಸಂತೆ. ಹಾ, ಮಿಸ್ಟರ್ ಮಹಂತೇಶ್, ನೋಡಿ, ನನಗೂ ಕೂಡ ನಿಮ್ಮ ಮೇಲೆ ಮನಸ್ಸಿತ್ತು. ಆದ್ರೆ ಏನ್ ಮಾಡ್ಲಿ, ನನ್ನ ಮೇಲೆ ನೀವು ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದೀರಾ, ಎಷ್ಟೊಂದು ಆಸೆ ಇಟ್ಕೊಂಡಿದ್ದೀರಾ ಅಂತ ಸಣ್ಣ ಟೆಸ್ಟ್ ಮಾಡಿದ್ರೆ ಅಷ್ಟೇ. ನೋಡಿ, ನಿಮಗೋಸ್ಕರ ನಾಳೆ ನಡೆಯುವ ನನ್ನ ಮದುವೆ ನಿಂತು ಹೋಗ್ಲಿ, ಪರವಾಗಿಲ್ಲ. ನನ್ನ ನಿನ್ನ ಪ್ರೀತಿ ಈಗ ಶುರುವಾಗ್ಲಿ.
ಅಂಬಿಕಾ, ಈ ಮಾತು ಸತ್ಯ, ಇದರಲ್ಲಿ ಮೋಸವಿಲ್ಲ ತಾನೆ?
ಎಲ್ಲಾದ್ರೂ ಉಂಟೆ, ನನಗೋಸ್ಕರ ಪ್ರಾಣ ಕೊಡ್ಲಿಕ್ಕೂ ಸಿದ್ಧರಾಗಿದ್ದೀರಾ, ಪ್ರಾಣ ತೆಗಿಲಿಕ್ಕೂ ಸಿದ್ಧರಾಗಿದ್ದೀರಾ. ನಿಮ್ಮಂತವ್ರು ಸಿಕ್ಕಿರೋದು ನನ್ನ ಪುಣ್ಯ ಅಲ್ವೇ? ಸತ್ಯನೇ ಹೇಳ್ತಿದ್ದೀನಿ, ನಿಮ್ಮಾಣೆ.
ಹಾಗಾದ್ರೆ ಹಾಗಾದ್ರೆ ಶುರುವಾಗ್ಲಿ ನಮ್ಮ ಪ್ರೇಮ ಪಯಣ. ಹ? ನಮ್ಮಿಬ್ಬರ ಮಧ್ಯೆ ಇದ್ಯಾಕೆ ಅಲ್ವಾ? ಸರಿನಾ? ಶುರು ಮಾಡು.
ಬಾ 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 ಬಾ. ಇದೇ ಕಣ ನನಗೂ ಬೇಕಾಗಿದ್ದು. ಇವತ್ತು ಎರಡರಲ್ಲೊಂದು ತೀರ್ಮಾನ ಆಗ್ಬೇಕು. ಒಂದು ನೀನು ಬದುಕಬೇಕು, ಇಲ್ಲ ಈ ಮನೆಯಿಂದ ಹೋಗ್ಬೇಕು. ಯಾಕ್ ಮಾಂತೇಶ್, ಯಾಕೆ ಮಾತ್ ಬರ್ತಾ ಇಲ್ವಾ? ಮಾತ್ ಬರ್ತಾ ಇಲ್ವಾ? ಯಾಕೆ ನಿಂತನೆಲ್ಲ ಹೆಪ್ಪುಗಡ್ತಾ ಬಾಯಿ ಸೊದರ್ತಾ? ಮಾತಾಡು ಮಾಂತೇಶ್, ಮಾತಾಡು. ನೋಡು, ನೀನ್ ಇಲ್ಲಿಂದ ಹೋದ್ರೆ ಸರಿ, ಇಲ್ಲವಾದ್ರೆ ನನ್ನ ಗುಂಡಿಗೆ ಆಹುತಿ ಆಗ್ತೀಯ.
ರಿಲ್ಯಾಕ್ಸ್ ರಿಲ್ಯಾಕ್ಸ್ ರಿಲ್ಯಾಕ್ಸ್, ಅದ್ ಲೋಡ್ ಆಗಿದೆ ನೋಡು. ಸರಿ, ಹೋಗ್ತೀನಿ. ಈಗೇನು, ನಾನು ಹೋಗ್ಬೇಕು ತಾನೆ?
ಹೌದು, ಹೋಗ್ಬೇಕು.
ಹೋಗ್ಬೇಕು ತಾನೆ? Okay okay okay. ಓ ನಮಸ್ಕಾರ ರುದ್ರಪ್ಪನವ್ರೆ.
ಯಾರು?
ಯಾಕೆ ಅಂಬಿಕಾ? ಆ ಯಾಕೆ ಈಗೇನಾಯ್ತು? ಈಗ ಯಾರ ರಕ್ತ ಹೆಪ್ಪುಗಟ್ಟಿತು? ಈಗ ಯಾರ ನಾಲಿಗೆ ಬಿದ್ದು ಹೋಯ್ತು? ನನ್ನ ಹತ್ರನೇ ಆಟ ಆಡ್ತೀಯ? ಏಯ್, ಅದಕ್ಕೆ ಹೇಳುದು ಕಣೆ, ಚೇಳಿನ ವಿದ್ಯೆ ಗೊತ್ತಾಗದೆ ಹಾವಿನ ಹುತ್ತಕ್ಕೆ ಯಾವತ್ತು ಕೈ ಹಾಕಬಾರದಂತ. ಆಫ್ಟರ್ ಆಲ್ ನೀನೊಂದು ಹೆಣ್ಣು, ಈ ಹೆಣ್ಣಿನ ಬುದ್ಧಿ ಮೊಣಕಾಲ ಕೆಳಗೆ ಅಂತ ಹೇಳಕ್ಕೂ ಇದಕ್ಕೆ ನನ್ನ ಹತ್ರನೇ ಆಟ ಆಡ್ತೀಯ ನೀನು? ಇವತ್ತು ನಾನು ನಿನ್ನನ್ನ ಬಿಡಲ್ಲ ಕಣೆ, ಬಿಡಲ್ಲ.
ಅಂಬಿಕಾ, ನಾನ್ ನಿನ್ನನ್ನು ಇಷ್ಟ ಪಡ್ತಾ ಇದ್ದೀನಿ, ನಿನ್ನ ಪ್ರೀತಿಸ್ತಾ ಇದ್ದೀನಿ ಅಂತಂದ್ರೆ ಕೇಳಲ್ಲ ನನ್ನನ್ನ. ಕೊನೆಗೂ ನನ್ನ ಈಗೋ ಹರ್ಟ್ ಮಾಡಿ ನನ್ನಿಂದ ಹಾಳಾಗ್ಬಿಟ್ಟೆ ನೀನು. ಅದಕ್ಕೆ ಹೇಳೋದು ಕಣೆ, ಯಾರ ಹೂವು ಯಾರ ಮುಡಿಗೋ ಅಂತ. ಇವತ್ತು ನನ್ನ ನಿನ್ನ ಪ್ರಥಮ ಮಿಲನ, ನಾಳೆ ಅರವಿಂದನ ಜೊತೆ ನಿನ್ನ ಮದುವೆ. ಎಂಜಾಯ್, ಅಡ್ವಾನ್ಸ್ ಆಗಿ ಹ್ಯಾಪಿ ಮ್ಯಾರಿಡ್ ಲೈಫ್.